ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. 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 ಅಣ್ಣ ರಾಮಯ್ಯಗೆ ಜಯವಾಗಲಿ. ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ. ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬರಿಗೆ.
ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಹೇಳ್ತಾ ತುಂಬಾ ಅತಿ ಖುಷಿ ಆಗ್ತಾ ಇದೆ. ಸಿದ್ದರಾಮಯ್ಯ ಸಾಹೇಬ್ರು ಏನೀಗ ದೇವರಾಜ ಅರಸು ಅವ್ರದ್ದು ದಾಖಲೆನ ಮುರಿದಿದ್ದಾರೆ. ಬರುವ ದಿನಗಳಲ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ನಾವು ಕನಸನ್ನ ಕಂಡಿದೀವಿ. ಕೆಲವೊಂದ್ ಜನ ಕನಸನ್ನ ಕಾಣ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬ್ರು ಹೋಗ್ತಾರೆ ಅಂತ. ಆಯೇಷ ಸನದಿ ಚಾಲೆಂಜ್ ಮಾಡ್ತಾ ಇದ್ದಾರೆ. ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು, ಐದು ವರ್ಷ. ಇವತ್ತು ನಾವು ಬರುವ ಒಂದು ಐದು ವರ್ಷದಲ್ಲಿ ಎಷ್ಟು ಬಜೆಟ್ಗಳು ನಡೀತಾವೆ, ಅಷ್ಟು ಬಜೆಟ್ ನಮ್ಮ ರ- ರಾಮಯ್ಯ ಅಣ್ಣಯ್ಯ ನಮ್ಮ ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬ್ರೆ ಮಂಡಿಸ್ತಾರೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೆಲವೊಂದು ಆ, ಜನಕ್ಕೆ ಆತಂಕ ಇತ್ತು. ಇವತ್ತು ನಮ್ಮ ಸಾಹೇಬ್ರು ಏನಾದ್ರು ದಾಖಲೆನ ಮುರಿದು ಅವರಿಗೆ ಶಾಕ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಶಾಕ್ ಕೊಡ್ತಾರೆ. ಅದಕ್ಕೆ ಅವರಿಗೆ ಹಾಲು ಅಭಿಷೇಕ ಮಾಡಿ ಅವರಿಗೆ ಶುಭಾಶಯನ ಹೇಳ್ತಾ ಇದ್ದೀವಿ.
Okay madam.
ಈಗ ತಗೊಳ್ರಿ ಹಾಲು.